ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಆರೋಗ್ಯವೇ ನಿಜವಾದ ಐಶ್ವರ್ಯ. ಹಣವಿಲ್ಲದೆ ಬದುಕಬಹುದು, ಆದರೆ ಆರೋಗ್ಯವಿಲ್ಲದೆ ಬದುಕುವುದು ಕಷ್ಟ. ಆರೋಗ್ಯದ ಬಗ್ಗೆ ಕಾಳಜಿ ಮಾಡಿ, ಅದು ನಿಮ್ಮ ಬದುಕನ್ನು ಹಸನಾಗಿಸಬಹುದು. ಸರಿಯಾದ ಸಮಯಕ್ಕೆ ಸಮತೋಲನ ಆಹಾರ ತಿನ್ನುವುದು ಆರೋಗ್ಯಕ್ಕೆ ಅತಿ ಉತ್ತಮ. ಜಂಕ್ ಫುಡ್ ತಿನ್ನುವ ಆಸೆ ಬಂತು ಎಂದರೆ ಹಣ್ಣು ತಿನ್ನಿ, ದೇಹ ಧನ್ಯವಾದ ಹೇಳುತ್ತದೆ. ದೇಹದ ಆರೋಗ್ಯಕ್ಕೆ ಹಾಸ್ಯವು ಅದ್ಭುತ ಮತ್ತು ಶಾಶ್ವತ ಔಷಧಿ. ಆರೋಗ್ಯವಂತ ದೇಹ ಎಂದರೆ ಶ್ರಮಿಸಲು ತಯಾರಿರುವ ದೇಹ. ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಹೊಸ ಹಾಗೂ ಒಳ್ಳೆಯ ಹವ್ಯಾಸಗಳನ್ನು ಕಲಿತು ಅಭ್ಯಾಸ ಮಾಡಿ. ಶರೀರವನ್ನು ಸದೃಢವಾಗಿಸಲು ಅದಕ್ಕೆ ಸೂಕ್ತ ಆಹಾರ ಮತ್ತು ವಿಶ್ರಾಂತಿ ಕೊಡಬೇಕು. ಸಂಜೆಯ ಹೊತ್ತಿನಲ್ಲಿ ನಡೆದಾಡಿದರೆ ದೇಹಕ್ಕೆ ಲವಲವಿಕೆ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ನಿತ್ಯವೂ ನೀರನ್ನು ಸಾಕಷ್ಟು ಕುಡಿದರೆ ರಕ್ತ ಪರಿಚಲನೆ ಸರಿಯಾಗಿ ಆಗುತ್ತದೆ. ಚಿಕ್ಕ ಕೆಲಸಗಳನ್ನು ಉತ್ಸಾಹದಿಂದ ಮಾಡಿದರೆ ದೇಹವನ್ನು ಚಟುವಟಿಕೆಯಿಂದ ಕಾಯ್ದುಕೊಳ್ಳಲು ಸಾಧ್ಯ. ಅತಿಯಾಗಿ ಕರಿದ ಆಹಾರ ತ್ಯಜಿಸಿ ನೈಸರ್ಗಿಕ ಆಹಾರಗಳಿಗೆ ಮರಳಿರಿ. ಮಾನಸಿಕ ದೈಹಿಕ ಒತ್ತಡವನ್ನು ಕಡಿಮೆ ಮಾಡಲು ಧ್ಯಾನ ಅಥವಾ ಯೋಗ ಅಭ್ಯಸಿಸಿ. ಜೀವನದಲ್ಲಿ ಏನಾದರೂ ಸಾಧಿಸಬೇಕಾದರೆ ಆರೋಗ್ಯ ಚೆನ್ನಾಗಿರಬೇಕು. ಪ್ರತಿದಿನವೂ ಮೆಟ್ಟಿಲುಗಳನ್ನು ಬಳಸಿದರೆ ದೇಹಕ್ಕೆ ಉತ್ತಮ ವ್ಯಾಯಾಮ ದೊರೆಯುತ್ತದೆ. ಆರೋಗ್ಯಕರ ಆಹಾರವು ನಿಮ್ಮ ದೇಹಕ್ಕೂ ಮನಸ್ಸಿಗೂ ಶಕ್ತಿ ನೀಡುತ್ತದೆ. ಉತ್ತಮ ನಿದ್ದೆ ಜೀವನವನ್ನೇ ಉತ್ತಮಗೊಳಿಸುತ್ತದೆ.
ಪ್ರತಿದಿನವೂ ಕನಿಷ್ಠ 30 ನಿಮಿಷ ನಡೆಯಿರಿ. ಇದು ನಿಮ್ಮ ಹೃದಯಕ್ಕೆ ನೀವು ನೀಡುವ ಬಹುಮಾನ. ನಿತ್ಯವೂ ಕುಟುಂಬದ ಜೊತೆ ಊಟ ಮಾಡುವುದು ಆರೋಗ್ಯಕ್ಕೆ ಉತ್ತಮ. ಊಟದ ಮೇಲೆ ಮನಸ್ಸು ಇಟ್ಟು ಆಹಾರ ಸೇವಿಸಬೇಕು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಹಾಗೂ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.